ಅತ್ಯುತ್ತಮ ಪೋಷಕ ನಟಿ ಶ್ರುತಿ ಕಾಟೇರ.
ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಕಮ್ಮಿ ಮಾತಾಡಿ ಅಂತ ಹೇಳಿದ್ದೀರಾ, but I have to convey ಅಮ್ಮ ಏನು ಹೇಳಿದ್ರಂತ. ಸೊ ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು ನನಗೆ ದ್ಯಾಟ್ ಪ್ರತಿ ಸತಿ ಅಮ್ಮನ ಸಿನಿಮಾ ರಿಲೀಸ್ ಆದಾಗ ಕ್ರಿಟಿಕ್ಸ್, ಪತ್ರಕರ್ತರೆಲ್ಲ ನನ್ನ ಬಗ್ಗೆ, ನನ್ನ ಪಾತ್ರದ ಬಗ್ಗೆ, ಅಭಿನಯದ ಬಗ್ಗೆ ಏನು ಹೇಳಿದ್ದಾರೆ ಅದನ್ನೇ ನಾನು ಪ್ರಮುಖವಾಗಿ ಫಸ್ಟ್ ಚೆಕ್ ಮಾಡ್ತೀನಿ ಅಂತ ಅಮ್ಮ ಅಮ್ಮ ಯಾವಾಗಲೂ ಹೇಳ್ತಾರೆ. ಆ್ಯಂಡ್ ಇವತ್ತು ಅದೇ ಕ್ರಿಟಿಕ್ಸ್ ಅಮ್ಮನ್ನ ಸೆಲೆಕ್ಟ್ ಮಾಡಿ ಅಮ್ಮನಿಗೆ ಈ ಅವಾರ್ಡ್ ಕೊಟ್ಟಿರೋದು ಅಮ್ಮನಿಗೆ ತುಂಬಾ ಖುಷಿ ಇದೆ. ಆ್ಯಂಡ್ <clears throat> ಅದೆಲ್ಲದಕ್ಕಿಂತ ಮುಖ್ಯವಾಗಿ ಈ ಪಾತ್ರನ ಕೊಟ್ಟಿದ್ದಕ್ಕೆ director Tarun Sudhir sir and producer Rockline Venkatesh sir and ಅಮ್ಮನ ಪಾತ್ರವನ್ನು ಗುರುತಿಸಿ ಇಷ್ಟು ಪ್ರೀತಿ ಕೊಟ್ಟಿದ್ದ ಕರ್ನಾಟಕ ಜನತೆಗೆ ಆ್ಯಂಡ್ ಎಲ್ಲ ಚಿತ್ರ ಪ್ರೇಮಿಗಳಿಗೆ ಅಮ್ಮನ ಕಡೆಯಿಂದ ತುಂಬ ಧನ್ಯವಾದಗಳು. ಈ ಪ್ರೀತಿಗೆ thank you and ಈ ಪ್ರೀತಿಯ ಪ್ರಶಸ್ತಿಗೆ thank you, thank you.
ಅತ್ಯುತ್ತಮ ಬಾಲ ಕಲಾವಿದೆ ನಮನ, ಗೌಳಿ ಚಿತ್ರ.
ಎಲ್ಲರಿಗೂ ನಮಸ್ಕಾರ. ನಂಗೆ ತುಂಬ ಖುಷಿ ಆಗ್ತಾ ಇದೆ ಅವಾರ್ಡ್ ತೊಗೊಂಡು. ಇದು ನನ್ನ ಫಸ್ಟ್ ಅವಾರ್ಡ್. ನಮ್ಮ ಪ್ರೊಡ್ಯೂಸರ್ ರಘು ಸಿಂಗಮ್ ಸರ್ ಹಾಗೂ ಡೈರೆಕ್ಟರ್ ಸೂರಜ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because Gowli team, Gowli ಮೂವಿಯಲ್ಲಿ ನನಗೆ ಚಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ Chandanavana ಫಿಲಿಮ್ ಕ್ರಿಟಿಕ್ಸ್ ಅಕಾಡೆಮಿಯವ್ರಿಗೂ ನಾನು thanks ಹೇಳ್ತೀನಿ. ನನ್ನ ಸೆಲೆಕ್ಟ್ ಮಾಡಿ ಅವಾರ್ಡ್ ನನಗೆ ಕೊಟ್ಟಿದ್ದಾರೆ. Thank you.
ಅತ್ಯುತ್ತಮ ಪೋಷಕ ನಟ ರಮೇಶ್ ಇಂದ್ರ, ಸಪ್ತಸಾಗರದಾಚೆ ಎಲ್ಲೋ.
ಕಡಿಮೆ ಮಾತಾಡಿ ಅಂತ ಹೇಳಿದ್ದಾರೆ ಮೊದಲೇ ಅವರು. Thank you Chandanavana, thank you Hemanth, Advaita Gurumurthy and producer. I love you Manu.